ತುಂಬಾನೇ ಈಸಿಯಾಗಿ ಮನೇಲೇ ಇರೋರು ಅಥವಾ ವರ್ಕ್ ಮಾಡೋರು ಕೂಡ ಟೈಮ್ ಇಲ್ಲ, ಅದು ಇದು ಮಾಡ್ಕೊಳಕ್ ಆಗಲ್ಲ ಅನ್ನೋರು ಈ ಒಂದು ಸಿಂಪಲ್ ರೆಮಿಡಿಯನ್ನ ಟ್ರೈ ಮಾಡ್ಬೋದಲ್ವಾ? ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಹಚ್ಚಿ ಸಾಕು, ನಮ್ಮ ಒಂದು ಹೈಪರ್ ಪಿಗ್ಮೆಂಟೇಷನ್ ಆಗ್ಬೋದು ಅಥವಾ ಡೆಡ್ ಸ್ಕಿನ್ನು ಮತ್ತೆ ಅನ್ಇವನ್ ಸ್ಕಿನ್ ಟೋನು ಎಲ್ಲ ಒಂದು ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ. ಸೊ ಅದು ಹೇಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. Hi dear viewers, welcome back to my channel Jyothi's lifestyle. ಇವತ್ತಿನ ಒಂದು ಈ ವಿಡಿಯೋ ತುಂಬಾನೇ ಯೂಸ್ಫುಲ್ ಅಂತ ಭಾವಿಸ್ತೀನಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ನಾವು ಇಲ್ಲಿ ಮುಲೇಟಿ ಪೌಡರ್ನ ತಗೊಳ್ತಾ ಇದೀವಿ. ಹೊಟ್ಟೆಗೆ ತಗೊಳ್ಳೋ ಅಂಥದ್ದೇ ಮುಲೇಟಿ ಪೌಡರ್ನ ತಗೊಂಡ್ರೆ ನೀವು ಬೈ ಮಾಡಿದ್ರೆ ನಿಮಗೆ ಹೊಟ್ಟೆ ಕೂಡ ತಗೋಬಹುದು, ಈ ರೀತಿ ಫೇಸ್ ಕೂಡ ಅಪ್ಲೈ ಮಾಡ್ಬೋದು. ಸೊ ಒಳ್ಳೆ ರಿಸಲ್ಟ್ ಕೂಡ ನಮಗೆ ಇದರಿಂದ ಸಿಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಆಗ್ಬೋದು, ಮತ್ತೆ ಈ ಡಾರ್ಕ್ ಸ್ಪಾಟ್ ಆಗ್ಬೋದು, ಇದನ್ನೆಲ್ಲಾನು ಲೈಟನ್ ಅಪ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಮತ್ತೆ ನಮಗೆ ಬೇಗ ಏಜ್ ಆಗುವಂತ ಆ ಸುಕ್ಕುಗಳು ಏನಿದೆ, ಚರ್ಮದ ಸುಕ್ಕು, ಅದನ್ನು ಕೂಡ ಇದು ತಡೆಯುತ್ತೆ ಮತ್ತೆ ಕಡಿಮೆ ಕೂಡ ಮಾಡುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಇಲ್ಲಿ ಮುಲೇಟಿ ಪೌಡರ್ ಅನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಆರೆಂಜ್ ಪೀಲ್ ಪೌಡರ್ ಅನ್ನ ತಗೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ನಮ್ಮ ಸ್ಕಿನ್ಗೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಅನ್ನ ಕೊಡುತ್ತೆ, ಮಾಯಿಶ್ಚರೈಸ್ ಮಾಡುತ್ತೆ. ಇದನ್ನ ಜೊತೆ ನಾವು ಮೊಸರು ಹಾಕುತ್ತಾ ಇರೋದ್ರಿಂದ ಇದು ನಮ್ಮ ಒಂದು ಸ್ಕಿನ್ಗೆ ಮಾಯಿಶ್ಚರೈಸ್ ಕೊಡುತ್ತೆ. ಮತ್ತೆ ನಮ್ಗೆ ಏನಾದ್ರೂ ಈ ಆಂಟಿ ಬ್ಯಾಕ್ಟೀರಿಯಲ್ ಇಂದ ಇನ್ಫೆಕ್ಷನ್ ಇಂದ ಏನಾದ್ರೂ ಏಕ್ನೆ ಬಂದಿದ್ರೆ, ಗುಳ್ಳೆಗಳಾಗಿದ್ರೆ ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಮತ್ತೆ ಡೆಡ್ ಸ್ಕಿನ್ ಅನ್ನ ತೆಗೆದು ನಮ್ಮ ಒಂದು ಹೊಸ ಸೆಲ್ ರೀಜನರೇಟ್ ಆಗಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ನಾವಿಲ್ಲಿ ಮೊಸರು ಆಡ್ ಮಾಡ್ತಾ ಇರೋದ್ರಿಂದ ಮಾಯಿಶ್ಚರೈಸ್ ಸಿಗುತ್ತೆ. ಸೊ ಇದನ್ನ ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಆ ಇದೇ ಆರೆಂಜ್ ಪೀಲ್ ಪೌಡರು, ಮುಲೇಟಿ ಪೌಡರ್ಗೆ ನಾವು ರೋಸ್ ವಾಟರು ಅಥವಾ ಮಾಮೂಲಿ ಆರ್ ಒ ವಾಟರ್ ಇಂದ ನಾವೇನಾದ್ರೂ ಈ ಪೇಸ್ಟ್ ಅನ್ನ ಮಾಡ್ಕೊಂಡ್ರೆ ಇದು ನಾವು ಆಯಿಲಿ ಸ್ಕಿನ್ ಅವ್ರು ಕೂಡ ಯೂಸ್ ಮಾಡ್ಬೋದು. ಆರೆಂಜ್ ಪೀಲ್ ಪೌಡರ್ ನಮ್ಮ ಆಯಿಲಿ ಸ್ಕಿನ್ ಅನ್ನ ಎಕ್ಸಸ್ ಆಯಿಲ್ ಏನಿರುತ್ತೆ ಅದನ್ನ ರಿಮೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎರಡು ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಏನಾದ್ರೂ ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡ್ತಾ ಇದ್ರೆ ಆರ್ ಒ ವಾಟರು ಅಥವಾ ರೋಸ್ ವಾಟರ್ ಅಲ್ಲಿ ನಾವು ಈ ಪೇಸ್ಟ್ ಅನ್ನ ಮಾಡ್ಕೋಬೇಕಾಗತ್ತೆ. ನಮ್ಗೆ ಎಷ್ಟು ಹಚ್ಕೊಳ್ಬೇಕು ಆ ಒಂದು ಕ್ವಾಂಟಿಟಿಯಲ್ಲಿ ನಾವು ಇದನ್ನ ಜಾಸ್ತಿ ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಮೊದಲು ನಾವು ಫೇಸನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಡ್ರೈ ಔಟ್ ಮಾಡ್ಕೊಂಡು ಮತ್ತೆ ಇದನ್ನ ನಾವು ಹಾಕೋಬಹುದು. ಇದನ್ನ ಹಾಕಿ ಇದನ್ನ ಡ್ರೈ ಆಗೋ ತನಕ ನಾವು ಇದನ್ನ ಬಿಡ್ಬೇಕಾಗತ್ತೆ. ತುಂಬಾ ಒಂದು ಒಳ್ಳೆ ಫೇಸ್ ಪ್ಯಾಕು, ವಾರಕ್ಕೆ ಅಟ್ಲೀಸ್ಟ್ ಒಂದ್ ಸಾರಿ ಆದ್ರೂ ಹಾಕಿ, ಸಾಧ್ಯ ಆದ್ರೆ ಎರಡ್ ದಿನ ಇದನ್ನ ಹಚ್ಚಿ ತುಂಬಾನೇ ಒಂದು ಒಳ್ಳೆ ರಿಸಲ್ಟ್ ನಮ್ಗೆ ಸಿಗುತ್ತೆ. ಡೈಲಿ ಮಾತ್ರ ಇದನ್ನ ಯೂಸ್ ಮಾಡಬಾರ್ದು. ಸೊ ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಕಂಪಲ್ಸರಿಯಾಗಿ ನೀವು ಹಚ್ತಾ ಬನ್ನಿ. ಇದೆಲ್ಲ ನಮ್ಮ ಒಂದು ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಇದನ್ನೆಲ್ಲ ನಮ್ಗೆ ಲೈಟನ್ ಅಪ್ ಮಾಡ್ತಾ ಬರುತ್ತೆ. ಸೊ ಅದು ಕಡಿಮೆ ಆಗ್ತಾ ಆಗ್ತಾ ಅದಕ್ಕೆ ನಮ್ಗೆ ಡಾರ್ಕ್ ಆಗ್ಲಿಕ್ಕೆ ಚಾನ್ಸಸ್ ಸಿಕ್ಕಿಲ್ಲ ಅಂದ್ರೆ ಪಿಗ್ಮೆಂಟೇಷನ್ ಜಾಸ್ತಿ ಆಗ್ಲಿಕ್ಕೆ ಹೇಗ್ ಸಾಧ್ಯ ಅಲ್ವಾ? ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಎಲ್ಲಾ ಕಡೆನೂ ನಾವು ಅಪ್ಲೈ ಮಾಡ್ಕೊಳ್ಬೇಕು, ಅದನ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕು, ಮಸಾಜ್ ಮಾಡಬಾರ್ದು. ಇದನ್ನ ಒಂದು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದನ್ನ ನಾವು ಡ್ರೈ ಆಗ್ಲಿಕ್ಕೆ ಬಿಡೋಣ. ನಾವು ಮುಖಕ್ಕೆ ಹಚ್ಚಿದಾಗ ಸ್ವಲ್ಪ ಮಾತಾಡದೆ ಅದನ್ನ ಒಣಗಲಿಕ್ಕೆ ಬಿಡ್ಬೇಕು, ಇಲ್ಲಾಂದ್ರೆ ರಿಂಕಲ್ಸು ಸ್ಟಾರ್ಟ್ ಆಗುತ್ತೆ ನಮಗೆ. ಸೊ ನಮಗೆ ಏಜ್ ಕೂಡ ಕಾಣದೇ ಇರೋ ಹಾಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾನೇ ಈಸಿಯಾಗಿ ಮನೇಲೇ ಇರೋರು ಅಥವಾ ವರ್ಕ್ ಮಾಡೋರು ಕೂಡ ಟೈಮ್ ಇಲ್ಲ, ಅದು ಇದು ಮಾಡ್ಕೊಳಕ್ ಆಗಲ್ಲ ಅನ್ನೋರು ಈ ಒಂದು ಸಿಂಪಲ್ ರೆಮಿಡಿಯನ್ನ ಟ್ರೈ ಮಾಡ್ಬೋದಲ್ವಾ? ನೋಡ್ತಾ ಇದ್ದೀರಲ್ಲ, ಇದು ಡ್ರೈ ಆಗಿದೆ. ಇದೊಂದು ನಾನೊಂದು ಇಪ್ಪತ್ತು ನಿಮಿಷದ ಮೇಲೇನೆ ಬಿಟ್ಟಿದ್ದೆ. ಸೊ ಡ್ರೈ ಆಗಿದೆ. ಈಗ ನಾವು ಮಾಮೂಲಿ ತಣ್ಣೀರಲ್ಲಿ ಇದನ್ನ ವಾಶ್ ಮಾಡ್ಕೊಂಡು ಬರ್ಬೇಕು. ಈ ಒಂದು ಪ್ಯಾಕ್ ಅನ್ನ ಆದಷ್ಟು ನಾವು ನೈಟ್ ಹಾಕೊಂಡು ವಾಶ್ ಮಾಡ್ಕೊಂಡು ಮಲ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಆರೆಂಜ್ ಪೀಲ್ ಪೌಡರ್ ಎಲ್ಲ ಹಾಕಿರ್ತೀವಿ. ಸೊ ಇದನ್ನೆಲ್ಲ ಯೂಸ್ ಮಾಡಿ ಆ, ಒಂದ್ ಎರಡು ಅವರ್ ಆದ್ರೂ ನಾವು ಹೊರಗಡೆ ಹೋಗ್ಬಾರ್ದು ಬಿಸಿಲಿಗೆ, ಅದಕ್ಕೋಸ್ಕರ. ಡಿಯರ್ ವೀವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಅಥವಾ ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.